ಎಷ್ಟು ಒಳ್ಳೆ ಒಳ್ಳೆ ರೆಸಿಪಿಗಳನ್ನ ಹಾಕ್ತೀನಿ, ಆದರೂ ನೀವು ಫಾಲೋ ಮಾಡ್ಕೊಳ್ಳಲ್ಲ, ಸಬ್ಸ್ಕ್ರೈಬ್ ಕೂಡ ಮಾಡಲ್ಲ, ಲೈಕ್ ಕೂಡ ಮಾಡಲ್ಲ. ದಯವಿಟ್ಟು ನಮ್ಮ ಚಾನಲನ್ನು ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ಇಲ್ಲಿ ನೋಡಿ, ಟೇ ಟೋಸ್ಟ್ ಮಾಡಿದ್ದೆ ಇವತ್ತು ನಾನು. ಅದು ಬ್ರೆಡ್ ಕೂಡ ಮನೆಯಲ್ಲೇ ಮಾಡಿರುವಂಥದ್ದು. ನೀವು ಕೂಡ ಮನೆಯಲ್ಲಿ ಆರಾಮ್ ಮಾಡ್ಕೋಬೋದು. ನಿಮ್ಮ ಹತ್ರ ಓನ್ ಇತ್ತಂದ್ರೂ ಮಾಡ್ಕೋಬೋದು, ಇಲ್ಲಾಂದರೆ ನೀವು ಗ್ಯಾಸ್ ಮೇಲೆ ಕೂಡ ಮಾಡ್ಕೋಬೋದು. ಸಿಂಪಲ್ಲಾಗಿ ಮಾಡ್ಬೋದು. ಹಾಗೂ ಟೀ ಟೈಮ್ ಸ್ನ್ಯಾಕ್ಸ್ಗೆ ಮಕ್ಕಳು ಏನಾದ್ರು ಸ್ಕೂಲಿಗೆ ಹೋಗಿದ್ದಾರೆ, ಅವ್ರು ಬಂದ ಕೂಡಲೇ ಏನಾರು ಮಾಡಿಕೊಡ್ಬೇಕು ಅಂದರೆ ಈ ಒಂದು ಪ್ರಿಪ್ರೇಷನ್ನ ನೀವು ಮಾಡಿಟ್ಕೊಂಡ್ಬಿಟ್ರೆ ಮೊದಲಿಗೆ ಅವ್ರು ಬಂದಮೇಲೆ ಆರಾಮಾಗಿ ನೀವು ಬ್ರೆಡ್ನ ಮಾಡಿ ತಿನ್ನಿಸ್ಬೋದು ನೀವು ಅವರಿಗೆ. ಬನ್ನಿ, ಸಿಂಪಲಾಗಿ ಹೇಗೆ ಮಾಡೋದು ಬ್ರೆಡ್ಡು ಮತ್ತು ಬ್ರೆಡ್ ಟೋಸ್ಟ್ ಹೇಗೆ ಮಾಡೋದು ಅಂತ ಹೇಳ್ತೀನಿ. ನೋಡಿ, ಫಸ್ಟ್ ಇಲ್ಲಿ ಒಂದು ಚಮಚದಷ್ಟು ನಾನು ಇಲ್ಲಿ ಡ್ರೈ ಈಸ್ಟ್ ತೊಗೊಂಡಿದ್ದೀನಿ. ಅಂಗಡಿಯಲ್ಲಿ ಸಿಗುತ್ತೆ, ಬೇಕರಿಗಳಲ್ಲೆಲ್ಲ ಸಿಗುತ್ತೆ, ಈಸ್ಟ್ ಕೊಡ್ರಿ ಅಂತ ಕೊಡ್ತಾರೆ. ನೋಡೋಕ್ಕೆ ಒಂಥರ ನಮಗೆ ಇದು ಗಸಗಸೆ ಇರುತ್ತಲ್ಲ, ಅದೇ ರೀತಿಯಾಗಿರುತ್ತೆ. ಅದನ್ನು ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಸೇಮ್ ಒಂದು ಸ್ಪೂನ್ ನಾನು ಸಕ್ಕರೆ ತೊಗೊಂಡಿದ್ದೀನಿ. ಇದು ಪುಡಿ ಮಾಡಿಲ್ಲ ಸಕ್ಕರೆ, ನೀವು ಪುಡಿ ಮಾಡಿ ಕೂಡ ತೊಗೋಬೋದು. ನಂತರ ಒಂದು ಬಟ್ಲದಷ್ಟು ನಾನು ಉಗುರು ಬೆಚ್ಚಗೆ ನೀರು ತೊಗೊಂಡಿದ್ದೀನಿ. ಅಂದರೆ ಈ ರೀತಿ ಬೆರಳಿಟ್ಟರೆ ನಮಗೆ ಬಿಸಿ ಅನ್ನಿಸ್ಬಾರ್ದು, ಆ ರೀತಿಯಾಗಿ ಬೆಚ್ಚಗಿರಬೇಕು ನೀರು. ಇದನ್ನು ನಾವು ಇಲ್ಲಿ ಇದಕ್ಕೆ ಈಸ್ಟು ಮತ್ತು ಸಕ್ಕರೆಯಲ್ಲಿ ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಹತ್ತು ನಿಮಿಷಗಳ ಕಾಲ ನಾವು ಮುಚ್ಚಿಡಬೇಕು. ಗಂಟು ಇಲ್ಲದೆ ರೀತಿಯಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕು ಇದನ್ನು. ನೋಡಿ, ಅಂಗಡಿಯಲ್ಲಿ ನೀವು ಈ ಬ್ರೆಡ್ ತೊಗೊಳೋಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡಿಕೊಂಡ್ರೆ ಬೆಸ್ಟು, ಯಾಕಂದರೆ ಹೆಲ್ತಿಯಾಗಿ ಕೂಡ ಇರುತ್ತೆ. ನೋಡಿ, ಎಲ್ಲ ಗಂಟು ಇಲ್ಲದೆ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈ ರೀತಿಯಾಗಿ. ಮತ್ತು ಸಕ್ಕರೆ ಹಾಕೋದನ್ನು ಮರೆಯಲೇಬಾರ್ದು. ಸಕ್ಕರೆ ಈ ತುಂಬ ಇಂಪಾರ್ಟೆಂಟು, ಯಾಕಂದರೆ ಈಸ್ಟ್ ಆ್ಯಕ್ಟಿವ್ ಆಗಬೇಕಂದ್ರೆ ಸಕ್ಕರೆ ಬೇಕೇ ಬೇಕು. ನಂತರ ಇದನ್ನು ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಇದನ್ನು ನಾನು ಮುಚ್ಚಿಡ್ತೀನಿ. ಇಲ್ಲಿ ನೋಡಿ, ನಂತರದಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ನಾನು ಮೈದಾ ತೊಗೊಂಡಿದ್ದೀನಿ. ಅಂದರೆ ಸ್ಮಾಲ್ ಕಪ್ ಆದರೆ ಒಂದು ಕಪ್ಪಷ್ಟು ಮೈದಾ ತೊಗೊಳ್ಳಿ. ಇದನ್ನು ಒಂದು ದೊಡ್ಡ ಬೌಲಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಜೊತೆಗೆ ಚಿಟಿಕೆ ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಸ್ವಲ್ಪ ಸ್ವೀಟ್ ಮಾಡ್ತಾಯಿಲ್ಲ, ಪ್ಲೇನ್ ಬ್ರೆಡ್ ಮಾಡ್ತಾಯಿದ್ದೇನೆ, ಯಾಕಂದರೆ ತುಂಬ ಚೆನ್ನಾಗಿರುತ್ತೆ ಚಹಾ ಜೊತೆ ಇಲ್ಲ ಅಂತ. ನಂತರ ಒಂದು ಚಮಚದಷ್ಟು ಇಲ್ಲಿ ಹಾಲಿನ ಪುಡಿನ ಹಾಕಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಮ್ಮ ಈಸ್ಟ್ ಕೂಡ ಹತ್ತು ನಿಮಿಷ ಆಗಿದೆ, ಚೆನ್ನಾಗಿ ಅದು ಒಂಥರ ಆ್ಯಕ್ಟಿವ್ ಆಗಿದೆ. ಅಂದರೆ ಬುರುಗ್ ಬುರುಗ್ ಬರುತ್ತೆ. ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಬುರುಗ್ ಬಂದಿರಬೇಕು ಅಂತ. ಇಲ್ಲಿ ನೋಡಿ, ಹತ್ತು ನಿಮಿಷ ಆದಮೇಲೆ ನಾನು ಓಪನ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಉಬ್ಬಿ ಬಂದಿರಬೇಕು, ಈ ರೀತಿ ಗುಳ್ಳೆ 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 ಬಂದಿರಬೇಕು. ಆವಾಗ ನಮಗೆ ಈಸ್ಟ್ ಚೆನ್ನಾಗಿ ಆ್ಯಕ್ಟಿವ್ ಆಗಿದೆ ಅಂತ. ಒಂದು ವೇಳೆ ನಿಮ್ಮ ಈಸ್ಟ್ ಉಬ್ಬಿಲ್ಲ ಅಂದರೆ ನೀವು ಆ್ಯಕ್ ನಿಮ್ಮದು ಒಂದು ಈಸ್ಟ್ ಇದೆಯಲ್ಲ ಚೆನ್ನಾಗಿಲ್ಲ ಅಂತ, ಮತ್ತು ಚೆನ್ನಾಗಿ ನೀವು ಮಾಡ್ಕೊಂಡಿಲ್ಲ ಅಂತ. ನೋಡಿ, ನಂತರದಲ್ಲಿ ಈ ರೀತಿ ಬುರುಗ್ ಬರುತ್ತೆ. ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ನಂತರದಲ್ಲಿ ನಾವು ಫಸ್ಟ್ ಹೇಗೆ ಮಾಡಿದ್ವೋ ಅದೇ ರೀತಿ ಆಗಿಬಿಡುತ್ತೆ. ಈಗ ನೋಡಿ, ಫಸ್ಟ್ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ನಾವು ಫಸ್ಟ್ ಮಿಕ್ಸ್ ಮಾಡುವಾಗ ಹೇಗಿತ್ತು ಅದೇ ರೀತಿ, ಬಟ್ ಸ್ವಲ್ಪ ದಪ್ಪ ಆಗಿರುತ್ತೆ. ಈಗ ಈ ಒಂದು ಈಸ್ಟನ್ನ ನಾವಿಲ್ಲಿ ಮೈದಾ ಏನು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಇದಕ್ಕೆ ನಾನು ಹಾಕ್ತಾಯಿದ್ದೀನಿ. ನಿಮಗೆ ಈ ನೀರು ಕಮ್ಮಿ ಬಿತ್ತು ಅಂದರೆ ನಂತರದಲ್ಲಿ ಬೇ ಸ್ವಲ್ಪ ಮಾಮೂಲಿ ನೀರನ್ನ ನೀವು ಆ್ಯಡ್ ಮಾಡ್ಕೊಳ್ಳಿ ನಂತರದಲ್ಲಿ. ಮತ್ತು ಇದು ಕಲಸೋದು ತುಂಬ ಇಂಪಾರ್ಟೆಂಟು, ಚೆನ್ನಾಗಿ ಕಲಿಸ್ಕೋಬೇಕು. ಯಾಕಂದರೆ ಮಧ್ಯದಲ್ಲಿ ಏನಾದ್ರು ಗಂಟಿದ್ಬಿಟ್ಟು ಅಂದರೆ ನಮಗೆ ಬ್ರೆಡ್ ಆಗಲಿ ಟೋಸ್ಟ್ ಆಗಲಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನೋಡಿ, ಈ ರೀತಿ ಫಸ್ಟ್ ಎಣ್ಣೆಯನ್ನು ಹಾಕೋಕ್ಕೆ ಹೋಗ್ಬೇಡಿ. ಜಸ್ಟ್ ಈ ಈಸ್ಟ್ ಒಂದು ನೀರಲ್ಲಿ ನೀವು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ಕಲಿಸ್ಕೋಬೇಕು. ಮತ್ತು ಇಲ್ಲಿ ಚಪಾತಿ ಹಿಟ್ಟಕ್ಕಿಂತ ಸ್ವಲ್ಪ ಮೆತ್ತಗಿರಬೇಕು, ಜಾಸ್ತಿ ಗಟ್ಟಿ ಇರಬಾರ್ದು. ನೋಡಿ, ಈ ರೀತಿ ಚೆನ್ನಾಗಿ ನೀವು ಕಲ್ ಮೇಲಾದರೆ ಕಲ್ ಮೇಲೆ ಹಾಕ್ಕೊಂಡು ನಾದ್ಕೊಳ್ಳಿ. ಆದರೆ ಪ್ಲಾಸ್ಟಿಕ್ ಒಂದು ಇದ್ರಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿ ಅಂಟೋದಿಲ್ಲ ಇದು. ಆ ಕಡೆ ಈ ಕಡೆ ನೀವು ಬೇರೆ ಪಾತ್ರೆ ಅಂತ ಅಂಟ್ಕೊಂಡ್ಬಿಡುತ್ತೆ ಆ ಕಡೆ ಈ ಕಡೆ ಎಲ್ಲ. ಅದರಿಂದ ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ನಾದಿದ್ದೀನಿ ನೋಡಿ, ಇಷ್ಟ ಆಗಿದೆ. ಈ ರೀತಿ ಅಂಟಿರಬೇಕು. ನಂತರದಲ್ಲಿ ಜಾಸ್ತಿ ಕೈಗೆ ಅಂಟ್ಕೊತಿದ್ದೆ ಅಂದುವಾಗ ನೀವು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಕೈಯಲ್ಲಿ ನೀವು ನೋಡಿ ಈ ರೀತಿ ಮತ್ತೆ ಇದನ್ನು ನಾದ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಬ್ರೆಡ್ ನಮಗೆ. ನೋಡಿ, ಈ ರೀತಿ ನಾದಿ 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 ಒಂದು ಉಂಡೆ ಥರ ಮಾಡ್ಕೊಳ್ಳಿ. ನಂತರದಲ್ಲಿ ಮತ್ತೆ ಕೂಡ ಸ್ವಲ್ಪ ಎಣ್ಣೆನೇ ನೀವು ಮಧ್ಯದಲ್ಲಿ ಹಾಕ್ಕೋಬೋದು. ಇಷ್ಟು ಒಂದು ತೆಳ್ಳಗಿರಬೇಕು, ಜಾಸ್ತಿ ಗಟ್ಟಿ ಇದ್ದರೆ ಚೆನ್ನಾಗಿ ಬರೋದಿಲ್ಲ ಫಸ್ಟ್ ಹೇಳ್ದಂಗೆ. ನೋಡಿ, ಈ ರೀತಿ ಗುದ್ದಿ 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 ಮಾಡ್ಕೋಬೇಕು. ನೋಡಿ, ಇವಾಗ ನಾದ್ತಾ ನಾದ್ತಾ ಈಗ ಹಿಟ್ಟು ಕೂಡ ಒಂದು ಲೆವೆಲ್ಲಿಗೆ ಬಂದಿದೆ, ಅಂದರೆ ಅಂಟ್ಕೊತಿಲ್ಲ ಕೈಗೆ. ಈ ರೀತಿ ಇರಬೇಕು. ಎಷ್ಟು ನಾದ್ತಿರೋ ಅಷ್ಟು ಚೆನ್ನಾಗಿ ಕೈಗೆ ಅಂಟ್ಕೊಳೋದಿಲ್ಲ. ನಂತರ ಈ ರೀತಿ ಸ್ವಲ್ಪನೇ ಹಿಂದೆ ತಗೊಳ್ತಾ ತಗೊಳ್ತಾ ಒಂದು ಬಾಲ್ ರೀತಿ ಮಾಡ್ಕೋಬೇಕು. ಸ್ವಲ್ಪ ಮುಂದೆ ಉಬ್ಬಿಸ್ಬೇಕು, ಸ್ವಲ್ಪ ಹಿಂದ್ಗಡೆ ಈ ರೀತಿ ಎಳ್ಕೊಳ್ತಾ ಎಳ್ಕೊತಾ ಒಂದು ಬಾಲ್ ರೀತಿಯಲ್ಲಿ ಮಾಡ್ಕೋಬೇಕು. ಹಿಂದ್ಗಡೆ ಏನು ಓಪನ್ ಇರುತ್ತೆ ಅದನ್ನು ಕೂಡ ನೀವು ಕ್ಲೋಸ್ ಮಾಡ್ಕೋಬೇಕಾಗುತ್ತೆ, ಹಾಗೆ ಓಪನ್ ಬಿಡೋಕೆ ಹೋಗ್ಬಿಡಿ. ನೋಡಿ, ಈ ರೀತಿ ಬಾಲ್ನ ಮಾಡ್ಕೊಂಡಿದ್ದೀನಿ. ಈ ಹಿಂದೆದು ಕೂಡ ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿ ಪ್ಯಾಕಿಗೆ ಇರಬೇಕು. ಹಿಂದ್ಗಡೆ ಸ್ವಲ್ಪ ಓಪನ್ ಇತ್ತು ಅಂದರೆ ಸ್ವಲ್ಪ ಪ್ಯಾಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಸ್ವಲ್ಪ ಮತ್ತೆ ಸ್ವಲ್ಪ ಇದನ್ನು ಉಬ್ಬಿಸ್ಕೊಂಡು ಒಂದು ಬೌಲಲ್ಲಿ ಇಡಿ. ಅದೇ ಬೌಲಲ್ಲಿ ಇಡ್ತಾಯಿದ್ದೀನಿ, ಮತ್ತೆ ಬೇರೆ ಬೌಲ್ ತಗೊಳ್ತಾ ಇಲ್ಲ ನಾನು. ಇಟ್ಬಿಟ್ಟು ಮೇಲಿಂದ ಸ್ವಲ್ಪ ಎಣ್ಣೆಯನ್ನು ಇದಕ್ಕೆ ಹಚ್ಚಿ ಇಡಬೇಕು, ಇಲ್ಲಾಂದರೆ ಒಡೆದು ಒಡ್ಕೊಂಡ್ಬಿಡುತ್ತೆ ಒಂಥರ, ಅದನ್ನು ಸಿಳು ಸಿಳು ಬಂದುಬಿಡುತ್ತೆ. ಅದರಿಂದ ಈ ಥರ ಎಣ್ಣೆನ ಹಚ್ಬಿಟ್ಟು ಮುಚ್ಚಳ ಮುಚ್ಚಿ ಎರಡು ಗಂಟೆಗಳ ಕಾಲ ಇದನ್ನು ಹಾಗೆ ಇರಬೇಕಂದ್ರೆ ಟೂ ಅವರ್ ಇದನ್ನು ಬಿಡಬೇಕಾಗುತ್ತೆ. ಏಕೆಂದರೆ ಈ ಏನು ಬಾಲ್ ನೋಡ್ತೀವಿ, ಸಣ್ಣ ಬಾಲ್ ಇಟ್ಟಿದ್ದೀನಲ್ಲ, ಅದು ಡಬಲ್ ಸೈಜ್ ಆಗಿರುತ್ತೆ ನಂತರದಲ್ಲಿ ಒಂದು ಎರಡು ಅವರ್ ಆದಮೇಲೆ. ನೋಡಿ, ಈಗ ಮುಚ್ಚಳ ಮುಚ್ಚಿಬಿಟ್ಟು ಹಾಗೆ ಬಿಡಬೇಕು. ಮತ್ತು ಎತ್ತೋದು ಇಳಿಸೋದು ಏನು ಮತ್ತು ತೆಗೆದು ನೋಡೋದು ಏನೋ ಮಾಡಬಾರ್ದು. ನೋಡಿ, ಒಂದು ಟೂ ಅವರ್ ಆದಮೇಲೆ ನೋಡಿ ಈಗ ಹಿಟ್ಟಿನ ಸೈಜ್ ಕೂಡ ಡಬಲ್ ಆಗಿದೆ, ಉಬ್ಕೊಂಡು ಕೂಡ ಬಂದಿದೆ. ಈ ರೀತಿಯಾಗಿ ಆಗಬೇಕು. ನಾವೊಂದು ಕೈಯಲ್ಲಿ ಈ ರೀತಿ ಅದುಮಿದ್ರೆ ನೋಡಿ ಪಸ್ಸನ್ನಂಗೆ ಹೊರಗೆ ಹೋಗುತ್ತೆ. ಆ ರೀತಿಯಾಗಿ ಉಬ್ಕೊಂಡಿದ್ರೆ ಬ್ರೆಡ್ ಚೆನ್ನಾಗಿ ಉಬ್ಕೊಂಡು ಬರುತ್ತೆ ಅಂತ ನಮಗೆ. ನೋಡಿ, ಇಷ್ಟು ಈ ರೀತಿಯಾಗಿ ಬರಬೇಕು. ಗಾಡಿ ಎಲ್ಲ ಹೊರಗಡೆ ಹೋಗುತ್ತೆ ನೋಡಿರಿ. ಮತ್ತು ಅಕ್ಕಪಕ್ಕ ನೋಡಿ ಯಾವ ರೀತಿಯಾಗಿ ಒಂಥರ ಜಾಲ್ಟ್ರಿ ಜಾಲ್ಟ್ರಿ ಥರ ಬಂದಿದೆ ಅಂತ. ಈ ರೀತಿ ಬಂದಿರಬೇಕು. ಈ ರೀತಿ ಬಂದರೆ ನಮಗೆ ಬ್ರೆಡ್ಡು ಚೆನ್ನಾಗಿ ಬರುತ್ತೆ ಅಂತ. ನಂತರ ಇದನ್ನು ತೆಗೆದುಬಿಟ್ಟು ಒಂದು ಟ್ರೇಯಲ್ಲಿ ಹಾಕ್ಕೊಳ್ತೀನಿ ನಾನು. ನೋಡಿ, ಕೈಗೆಲ್ಲ ಸ್ವಲ್ಪ ಅಂಟ್ಕೊಳ್ತಾ ಇದೆ. ನಂತರದಲ್ಲಿ ಇದನ್ನು ತೆಗೆದು ಒಂದು ಟ್ರೇಯಲ್ಲಿ ಹಾಕ್ಕೊಳ್ತೀನಿ, ಮಾಮೂಲಿ ಟ್ರೇಯನ್ನು. ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿದ್ದೀನಿ ಕೆಳಗಡೆ. ಈಗ ಬೌಲಲ್ಲಿರೋ ಹಿಟ್ಟನ್ನು ತೆಗೆದು ಈ ಒಂದು ಟ್ರೇಯಲ್ಲಿ ಹಾಕ್ಕೊಂಡ್ಬಿಟ್ಟು ಮತ್ತೆ ಇದನ್ನು ಹತ್ತು ನಿಮಿಷಗಳ ಕಾಲ ನಾವು ಚೆನ್ನಾಗಿ ನಾದಬೇಕು.
ಚೆನ್ನಾಗಿ ನಾದ್ಕೋಬೇಕು ಹತ್ತು ನಿಮಿಷಗಳ ಕಾಲ. ಮತ್ತು ನಿಮ್ಗೆ ಮೊದಲಿನ ಸ್ಥಿತಿ ಏನಿರುತ್ತೆ ಅದೇ ಸ್ಥಿತಿಗೆ ಬರುತ್ತೆ ಈಗ ಹಿಟ್ಟು, ಆ ರೀತಿ ಬರಬೇಕು. ಮತ್ತು ಈಗ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಬೇಕು ಅನ್ನೋರು ಸ್ವಲ್ಪ ನೀವು ಬಟರ್ನ ಹಾಕ್ಕೋಬೋದು, ಅಂದರೆ ಬೆಣ್ಣೆನ ಹಾಕ್ಕೋಬೋದು. ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಅದನ್ನು ಹಾಕ್ಕೊಳ್ತಾ ಇಲ್ಲ ನಾನು. ನೋಡಿ, ಮತ್ತು ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ನಾದ್ಕೋಬೇಕು ಇದನ್ನು. ಎಷ್ಟು ಚೆನ್ನಾಗಿ ನಾದ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ತಿಕ್ಕಿ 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 ನಾವು ನೋಡಿ ಈ ರೀತಿ ನಾದ್ಕೊಂಡ್ಬಿಟ್ಟು ನಾನೊಂದಿಲ್ಲಿ ಬ್ರೆಡ್ ಟ್ರೈ ತೊಗೊಂಡಿದ್ದೀನಿ. ಈ ಬ್ರೆಡ್ ಟ್ರೈ ಇಲ್ಲ ಅಂದರೆ ನೀವು ಯಾವ್ದಾದ್ರು ಬೇಕಾದರೆ ಬೇರೆ ಬೇರೆ ಪಾತ್ರೆಗಳನ್ನು ತಗೋಬೋದು ನೀವು. ಅಂದರೆ ಬೇರೆ ನೀವು ಟೀ ಸು ಟೀ ಮಾಡೋದಿರುತ್ತಲ್ಲ, ಇಲ್ಲಾಂದರೆ ಸಾಂಬಾರು ಮಾಡೋದು ಸಣ್ಣ ಸಣ್ಣದು ಇರುತ್ತಲ್ಲ ಪಾತ್ರೆಗಳು, ಅವನ್ನ ತೊಗೊಂಡು ಅದ್ರಲ್ಲಿ ಬೇಕಾದ್ರೆ ಇಡ್ಬೋದು. ನಂತರದಲ್ಲಿ ನಾನು ಟ್ರೈ ತೊಗೊಂಡಿದ್ದೆಲ್ಲ ಆ ಒಂದು ಸೈಜ್ಗೆ ನಾನು ಇಲ್ಲಿ ಸ್ವಲ್ಪ ರೆಡಿ ಮಾಡ್ಕೊಳ್ತಿದ್ದೆ. ಒಂದು ಸ್ವಲ್ಪ ಹಿಟ್ಟನ್ನು ಸ್ವಲ್ಪ ಅಗಲ ಮಾಡಿಕೊಂಡು ಹತ್ತು ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ, ಅಂದರೆ ನಾದಾದಮೇಲೆ ಈ ರೀತಿ ನಾನು ಮಾಡ್ಕೊಳ್ತಾಯಿದ್ದೆ. ಸ್ವಲ್ಪ ಅಗಲ ಮಾಡಿಕೊಂಡು ನಾನು ಸುರುಳಿಯನ್ನು ಮಾಡ್ಕೊಳ್ತಾ ಇದ್ದೆ. ಸುರುಳಿ ಯಾಕೆ ಮಾಡ್ತೀನಿ ಅಂದರೆ ಒಂದು ಬ್ರೆಡ್ ಶೇಪಿಗೆ ಬರಬೇಕಲ್ಲ ಅದು, ಆದ್ದರಿಂದ ನೀವು ಮುದ್ದೆ ಮಾಡಿ ಕೂಡ ಇಡ್ಬೋದು, ಉಬ್ಕೊಂಡು ಬರುತ್ತೆ, ಆದರೆ ಬನ್ ಥರ ಬರುತ್ತೆ ಅದು. ಸಣ್ಣ ಸಣ್ಣ ಬನ್ ಬೇಕಾದ್ರೆ ಮಾಡ್ಬೋದು. ಆ ವಿಡಿಯೋ ಕೂಡ ಬನ್ ಮಾಡೋದು ಹೇಗೆ ಅಂತ ವಿಡಿಯೋ ಕೂಡ ನಾನು ಹಾಕಿದ್ದೀನಿ, ನೋಡ್ಕೊಳ್ಳಿ. ಚೆನ್ನಾಗಿ ಬರುತ್ತೆ ಬನ್ ಅಂತೂ, ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ನಾನು ಸುರುಳಿ ಮಾಡಿಕೊಂಡು ಒಂದು ಮಾಮೂಲಿ ಬ್ರೆಡ್ ಉದ್ದ ಬ್ರೆಡ್ ಥರ ಮಾಡ್ಕೊಂಡಿದ್ದೀನಿ ಹಿಟ್ಟನ್ನು. ಇದನ್ನು ನಾವು ಒಂದು ಬ್ರೆಡ್ ಟ್ರೇ ಇರುತ್ತಲ್ಲ ಅದರಲ್ಲಿ ಇಡ್ತಾಯಿದ್ದೀನಿ. ನಾನು ಹೇಳಿದ್ದೆಲ್ಲ ನಿಮಗೆ ಬ್ರೆಡ್ ಟ್ರೇ ಇಲ್ಲಾಂದರೆ ಮಾಮೂಲಿ ಪಾತ್ರೆಯಲ್ಲಿ ಕೂಡ ನೀವು ಮಾಡ್ಕೋಬೋದು. ನೋಡಿ, ಈ ರೀತಿ ಉದ್ದ ಮಾಡ್ಕೊಂಡಿದ್ದೀನಿ. ಇವಾಗ ಟ್ರೇ ಇತ್ತಲ್ಲ, ಟ್ರೇ ತಗೊಳ್ತಾ ಇದ್ದೀನಿ. ಟ್ರೇಗೆ ನೀವು ತುಪ್ಪ ಅಥವಾ ಎಣ್ಣೆಯಲ್ಲಿ ಇದನ್ನು ಗ್ರೀಸ್ ಮಾಡ್ಕೋಬೇಕಂದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಇದಕ್ಕೆ ಸ್ವಲ್ಪ ಎಣ್ಣೆಯಲ್ಲಿ ಮೆತ್ತುತ್ತಾ ಇದ್ದೀನಿ. ಯಾಕಂದರೆ ನಂತರದಲ್ಲಿ ಇದಕ್ಕೆ ಬ್ರೆಡ್ ಆದ ರೆಡಿ ಆದಾಗ ಅಕ್ಕಪಕ್ಕ ಎಲ್ಲ ಹಚ್ಕೋಬಾರ್ದು ಅಂತೇಳಿ. ನೋಡಿ, ಈ ರೀತಿ ಸ್ವಲ್ಪ ನಾನು ನೀವು ಕೈಯಿಂದನೇ ಬೇಕಾದ್ರೂ ಉಜ್ಕೋಬೋದು. ನೋಡಿ, ಈ ರೀತಿ ಸ್ವಲ್ಪ ಎಲ್ಲದಕ್ಕೂ ಎಣ್ಣೆ ಕರೆಕ್ಟಾಗಿ ಹಚ್ಚಬೇಕು. ನಂತರದಲ್ಲಿ ಎಣ್ಣೆ ಹಚ್ಚಾದ್ಮೇಲೆ ಇಲ್ಲಾಂದರೆ ಬೆಣ್ಣೆ ಕೂಡ ಹಚ್ಕೋಬೋದು ನೀವು, ಇಲ್ಲಾಂದ್ರೆ ತುಪ್ಪ ಕೂಡ ಹಚ್ಕೋಬೋದು ನೀವು. ನಂತರ ನಾವು ರೆಡಿ ಮಾಡಿದ್ವಲ್ಲ ಹಿಟ್ಟನ್ನು, ಅದನ್ನು ಉದ್ದನ್ನಾಕಿ ನಾನು ಇಡ್ತಾಯಿದ್ದೀನಿ. ಇಟ್ಟಾದಮೇಲೆ ಸ್ವಲ್ಪ ನೀವು ಸೈಜ್ನ ಕರೆಕ್ಟಾಗಿ ಮಾಡ್ಕೋಬೇಕಾಗುತ್ತೆ ನಂತರದಲ್ಲಿ. ಇದು ಜಾಸ್ತಿ ಹೊತ್ತು ಹೊರಗಡೆ ಇಟ್ಟರು ಅಂಟ್ಕೊಂಡ್ಬಿಡುತ್ತೆ ಟ್ರೈಗೆಲ್ಲ. ಆದ್ದರಿಂದ ನೀವು ಪ್ರಿಪರೇಷನ್ ಮಾಡ್ತಾ ಇರುವಾಗ ಫಸ್ಟೇ ಇವೆಲ್ಲ ಮಾಡ್ಕೊಂಡು ಇಟ್ಕೊಂಡ್ರೆ ಡೈರೆಕ್ಟಾಗಿ ಇಲ್ಲಿ ಹಿಟ್ಟು ಇಟ್ಬಿಡ್ಬೋದು. ನಾನು ವೀಡಿಯೋ ಮಾಡ್ತಿರೋದ್ರಿಂದ ಸ್ವಲ್ಪ ಸ್ವಲ್ಪ ಇದರಲ್ಲಿ ಮಾ ಕಷ್ಟ ಆಗುತ್ತೆ, ಯಾಕಂದರೆ ವೀಡಿಯೋ ಆ ಕಡೆ ಪಾಸ್ ಮಾಡಬೇಕು ಮತ್ತು ಈ ಕಡೆ ಇದನ್ನು ಮಾಡ್ಕೋಬೇಕು, ಹಿಟ್ಟನ್ನ ಎತ್ತಬೇಕು. ಆದ್ದರಿಂದ ನೋಡಿ, ಇದು ಸ್ವಲ್ಪ ಅಗಲ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಶೇಪ್ ಕೆಳಗಡೆ ಶೇಪ್ ಕೊಡ್ತಾಯಿದ್ದೀನಿ ನಾನು. ಈ ರೀತಿಯಾಗಿ ಶೇಪ್ ಕೊಡಬೇಕಾಗುತ್ತೆ. ನೋಡಿ, ಶೇಪ್ ಕೊಟ್ಟ ಮೇಲೆ ಇದನ್ನು ಮತ್ತೆ ನಾವು ಒಂದು ಗಂಟೆಗಳ ಕಾಲ ಹೀಗೆ ಇಡಬೇಕು. ನಾವು ಹೇಗೇನು ಹಿಟ್ಟು ಕೆಳಗಡೆ ನಾವು ಮೆತ್ತುತ್ತಾ ಇದ್ದೀವಲ್ಲ, ಇಷ್ಟೇ ಇಡ್ತಾ ಇದ್ದೀವಲ್ಲ, ಇದು ಡಬ್ಬಲ್ ಆಗಿರುತ್ತೆ. ಅಂದರೆ ಟ್ರೇ ಪೂರ್ತಿ ಬಂದಿರುತ್ತೆ ಹಿಟ್ಟು. ಮತ್ತೆ ಒಂದು ಗಂಟೆಗಳ ಕಾಲ ನಾವು ಇಟ್ಟರೆ ನೋಡಿ, ಈ ರೀತಿ ನಾನು ಇಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಅದನ್ನೇ ಟ್ರೇನ ಮುಚ್ಚಿ ನಾನು ಒಂದು ಗಂಟೆಗಳ ಕಾಲ ಇದನ್ನು ಇಡ್ತಾಯಿದ್ದೀನಿ. ಒಂದು ಗಂಟೆ ಆದಮೇಲೆ ನಾನಿಲ್ಲಿ ಇಲ್ಲಿ ಓವನ್ನ ಪ್ರೀ ಹೀಟ್ ಮಾಡ್ಕೊತೀನಿ. ಒಂದು ಫಿಫ್ ಒನ್ ಫಿಫ್ಟಿ ಡಿಗ್ರಿ ಸೆಲ್ಸಿಯಸ್ಸಿಗೆ ನಾನು ಇಲ್ಲಿ ಮೇಲುಗಡೆ ಮತ್ತು ಕೆಳಗಡೆ ಎರಡೂ ಕಡೆ ಚೆನ್ನಾಗಿ ಇದಾಗಬೇಕಲ್ಲ, ಬಿಸಿ ಆಗಬೇಕಲ್ಲ, ಅದರಿಂದ ಅದನ್ನು ಸೆಟ್ ಮಾಡ್ತಾಯಿದ್ದೀನಿ. ಜಸ್ಟ್ ಕೆ ಫಸ್ಟ್ ಕೆಳಗಡೆ ಇಟ್ಕೊಂಡಿದ್ದೀನಿ ನೋಡಿ. ನಂತರ ಇಲ್ಲಿ ಹತ್ತು ನಿಮಿಷಗಳ ಟೈಮ್ ತೊಗೊಂಡಿದ್ದೀನಿ. ಇಷ್ಟು ನಾನು ಇಲ್ಲಿ ತೊಗೊಂಡಿದ್ದೀನಿ. ಇಷ್ಟು ಮಾಡಿಬಿಟ್ಟು ಹತ್ತು ನಿಮಿಷ ಆದಮೇಲೆ ನಾವೇನು ಒಂದು ಗಂಟೆಗಳ ಕಾಲ ಇಟ್ಟಿದ್ವಲ್ಲ, ಒಂದು ಗಂಟೆಗಿಂತ ಜಾಸ್ತಿ ಇಟ್ಟರೆ ಇನ್ನೂ ಒಳ್ಳೆಯದೇ. ಜಾಸ್ತಿ ಅಂದರೆ ಒಂದು ಒಂದೂವರೆ ತಾಸು ಇಟ್ಟರೆ ಇನ್ನೂ ಚೆನ್ನಾಗಿ ಉಬ್ಬಿರುತ್ತೆ. ನೋಡಿ, ಈಗ ಹೀಟ್ ಆಗ್ತಾಯಿದೆ. ಇಷ್ಟು ಚೆನ್ನಾಗಿ ಹೀಟ್ ಆದಮೇಲೆ ನಾವು ರೆಡಿ ಮಾಡಿರುವಂತಹ ನಾವು ಬ್ರೆಡ್ನ ಒಂದು ಮೋಲ್ಡ್ ಇರುತ್ತಲ್ಲ, ಅದನ್ನು ಇದಕ್ಕೆ ಇಡಬೇಕಾಗುತ್ತೆ. ನೋಡಿ, ಇಷ್ಟು ಒಂದು ಸೆಟಪ್ ಇರುತ್ತೆ, ಮಾಡ್ಕೊಳ್ಳಿ. ನೀವು ಕುಕ್ಕರಲ್ಲಾದರೆ ಸ್ವಲ್ಪ ಕುಕ್ಕರನ್ನು ಒಂದು ಹತ್ತು ನಿಮಿಷ ಬಿಸಿ ಮಾಡಿಕೊಂಡು ಅದ್ರ ನಂತರ ನೀವು ಪ್ಲೇಟ್ ಇಟ್ಟರೆ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಒಂದು ಗಂಟೆ ಆಗಿದೆ. ನೋಡಿ, ಹಿಟ್ಟು ನೋಡಿ ಎಷ್ಟು ಡಬಲ್ ಆಗಿದೆ ಅಂತ. ನಾವು ಇಷ್ಟೇ ಇಷ್ಟು ಇಟ್ಟಿದ್ವಲ್ಲ, ಫುಲ್ ಆಗಿದೆ. ಮತ್ತು ಇದು ಮಧ್ಯಕ್ಕೆ ಏನು ಮುಟ್ಟಕ್ಕೆ ಹೋಗ್ಬೇಡಿ, ಮುಟ್ಬಿಟ್ರೆ ಮತ್ತೆ ಒಳಗೋಗ್ಬಿಡುತ್ತೆ, ಅದು ಇರುವಂಥ ಗಾಳಿ ಎಲ್ಲ ಹೋಗ್ಬಿಡುತ್ತೆ. ಅದರಿಂದ ನೋಡಿ, ಈಗ ಹತ್ತು ನಿಮಿಷ ಆದಮೇಲೆ ಓವನ್ ಆಫ್ ಆಗಿದೆ. ಇವಾಗ ನಾನು ಒಂದು ಮೋಲ್ಡ್ನ ಇಡ್ತಾಯಿದ್ದೀನಿ, ಬ್ರೆಡ್ ಇರುವಂಥ ಮೋಲ್ಡ್ನ ಇಡ್ತಾಯಿದ್ದೀನಿ. ಇಟ್ಟುಬಿಟ್ಟು ಮತ್ತೆ ಇದನ್ನು ನಾವು ಸೆಟ್ ಮಾಡಬೇಕಾಗುತ್ತೆ. ಸೆಟ್ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಬ್ರೆಡ್ಡಿಗೆ ಎಷ್ಟು ಇಡಬೇಕು ಅಂತ ಆಲ್ಮೋಸ್ಟ್ ಇಲ್ಲಿ ಪಕ್ಕದಲ್ಲೇ ಇರುತ್ತೆ, ಅದು ನೋಡ್ಕೊಂಡು ಬೇಕಾದ್ರೆ ಇಟ್ಕೋಬೋದು ನೀವು. ನೋಡಿ, ಸೆಟ್ ಮಾಡ್ತೀನಿ. ಇಲ್ಲಿ ಪಕ್ಕದಲ್ಲಿ ಇರುತ್ತೆ ನೋಡಿ. ಇಲ್ಲಿ ನೋಡಿ, ಟೂ ತರ್ಟಿ ಸೆಲ್ಸಿಯಸ್ಗೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಇಡಬೇಕಾಗುತ್ತೆ ಬ್ರೆಡ್ಡಿಗೆ. ಅದನ್ನೇ ನಾನು ಇಡ್ತಾಯಿದ್ದೀನಿ ಇಲ್ಲಿ. ಈ ಒಂದು ಇದರಲ್ಲಿಟ್ಟರೆ ಸಾಕಾಗುತ್ತೆ. ನೋಡಿ, ಇದನ್ನು ಟೂ ತರ್ಟಿಗೆ ನೋಡಿ ಇನ್ನೂರ ಮೂವತ್ತಕ್ಕೆ ಇಡ್ತಾಯಿದ್ದೀನಿ. ಇದನ್ನು ಒಂದು ಇನ್ನೂರ ಮೂವತ್ತಕ್ಕೆ ಇಡ್ತಾಯಿದ್ದೀನಿ. ನಂತರದಲ್ಲಿ ಇದನ್ನು ಮೇಲೆ ಕೆಳಗೆ ಎರಡೂ ಕಡೆ ಬೇಕಾಗಬೇಕು ಅಷ್ಟು ಇಡ್ತಾಯಿದ್ದೀನಿ. ನೋಡಿ, ಇನ್ನೂರ ಮೂವತ್ತು ಇಟ್ಟಿದ್ದೀನಿ, ಇನ್ನೂರ ಮೂವತ್ತು ಮತ್ತು ಹದಿನೈದರಿಂದ ಇಪ್ಪತ್ತು ನಿಮಿಷ ಅದನ್ನು ಕೂಡ ಇಡ್ತಾಯಿದ್ದೀನಿ. ಇಪ್ಪತ್ತು ನಿಮಿಷ ಇಡ್ತಾಯಿದ್ದೀನಿ ನಾನಿಲ್ಲಿ. ನೋಡಿ, ಇಪ್ಪತ್ತು ನಿಮಿಷ ಇಟ್ಟಿದ್ದೀನಿ. ನಂತರ ಇಲ್ಲಿ ಮೇಲೆ ಕೆಳಗೆ ಬೇಕಾಗೋ ರೀತಿಯಲ್ಲಿ ಇಡ್ತಾಯಿದ್ದೀನಿ. ಅದನ್ನು ಕೂಡ ತೋರಿಸ್ತೀನಿ ನೋಡಿ. ನೋಡಿ, ಚೆನ್ನಾಗಿ ಹೀಟ್ ಆಗಬೇಕು ಮತ್ತು ಉಬ್ಕೊಂಡು ಬರ್ತಾ ಇರುತ್ತೆ ಅದು. ನೋಡಿ, ಬೇಕಾದರೆ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಜಾಸ್ತಿ ಒಂದೇ ಸರಿ ಹ ಇಟ್ಟರೆ ಜಾಸ್ತಿ ಇದಾಗುತ್ತೆ ಅಂತ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಮತ್ತು ಇಲ್ಲಿ ನೋಡಿ, ಮೇಲೆ ಕೆಳಗೆ ಕೂಡ ಇಟ್ಟಿದ್ದೀನಿ. ಟೈಮರ್ ಕೂಡ ಹೋಗ್ತಾ ಇದೆ. ಈ ರೀತಿಯಾಗಿ ಇಡಬೇಕು, ಅಂದರೆ ಮೇಲೆ ಕೆಳಗೆ ಚೆನ್ನಾಗಿ ಬೇಕಾಗಬೇಕು. ಆದ್ದರಿಂದ ನೋಡಿ, ನಂತರ ಒಂದು ಇಪ್ಪತ್ತು ನಿಮಿಷ ಆದಮೇಲೆ ಸೌಂಡ್ ಬರುತ್ತಲ್ಲ, ನಂತರದಲ್ಲಿ ನಮಗೆ ರೆಡಿಯಾಗಿರುತ್ತೆ. ಇದನ್ನು ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ ನೀವು. ಸ್ವಲ್ಪ ಜಾಸ್ತಿ ಅಕಸ್ಮಾತ್ ಬೆಂದಿಲ್ಲ ಅಂದರೆ ಒಂದು ಸ್ವಲ್ಪ ನೀವು ಒಂದು ಮತ್ತೊಂದು ಐದು ನಿಮಿಷ ಇಟ್ಕೋಬೋದು ನೀವು. ನೋಡಿ, ನಂತರದಲ್ಲಿ ಅದು ಸೌಂಡ್ ಆಗುತ್ತಲ್ಲ, ಆವಾಗ ನಮ್ಮ ಬ್ರೆಡ್ ಕರೆಕ್ಟಾಗಿ ಆಗಿರುತ್ತೆ. ಇಷ್ಟಾದರೆ ಸಾಕು. ಇವಾಗ ಇಪ್ಪತ್ತು ನಿಮಿಷ ಆಗಿದೆ. ಇವಾಗ ಬ್ರೆಡ್ನ ನೋಡು ಓಪನ್ ಮಾಡ್ತಾಯಿದ್ದೀನಿ. ಎಷ್ಟು ಕರೆಕ್ಟಾಗಿ ಶೇಪಲ್ಲಿ ಬಂದಿದೆ ಅಂದರೆ ನಮ್ಮ ಅಂಗಡಿಯಲ್ಲಿ ಹೇಗೆ ಬ್ರೆಡ್ ತರ್ತೀವೋ ಅದೇ ರೀತಿಯಾಗಿದೆ ಮತ್ತು ಅದೇ ರೀತಿ ಕಲರ್ ಕೂಡ ಇದೆ. ಇದನ್ನು ತೆಗೆದ ಕೂಡಲೇ ನಾವು ಏನೇ ಸ್ವಲ್ಪ ಇದಕ್ಕೆ ಎಣ್ಣೆನ ಹಚ್ಚಬೇಕಾಗುತ್ತೆ, ಇಲ್ಲಾಂದ್ರೆ ತುಪ್ಪನ ಹಚ್ಚಬೇಕಾಗುತ್ತೆ ಮೇಲ್ಗಡೆ. ಇಲ್ಲಾಂದರೆ ಒಡ್ಕೊಂಡು ಹೋಗೋ ಚಾನ್ಸಸ್ ಇರುತ್ತೆ, ಬಿಸಿ ಬಿಸಿ ಇರುತ್ತಲ್ವ. ಅದರಿಂದ ಇದನ್ನು ಒಂದು ಹತ್ತು ನಿಮಿಷಗಳ ಕಾಲ ಹೀಗಿಡ್ಬೇಕು, ಸ್ವಲ್ಪ ತಣ್ಣಗಾಗಬೇಕದು.
ಫುಲ್ ತಣ್ಣಗಾಗಬಾರ್ದು, ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ನಾವು ಒಂದು ಬೇರೆ ಒಂದು ಮೌ ಒಂದು ಪ್ಲೇಟಿಗೆ ಇದನ್ನು ಹಾಕ್ಕೋಬೋದು. ನೋಡಿ, ಈ ರೀತಿ ಸ್ವಲ್ಪ ಎಲ್ಲ ಕಡೆಯೂ ಸ್ವಲ್ಪ ಎಣ್ಣೆನ ಹಚ್ತಾ ಇದ್ದೀನಿ ನಾನು. ನೀವು ಒಂದು ಸ್ಪೂನಿಂದ ಕೂಡ ಹಚ್ಕೋಬೋದು ಎಣ್ಣೆನ. ನೋಡಿ, ಈಗ ಸ್ವಲ್ಪ ತಣ್ಣಗಾಗಿದೆ, ನಂತರದಲ್ಲಿ ತೋರಿಸ್ತೀನಿ ನೋಡಿ. ಸ್ವಲ್ಪ ತಣ್ಣಗಾಗಿದೆ, ಆದರೆ ಪೂರ್ತಿ ತಣ್ಣಗಾಗಿಲ್ಲ. ಇದು ಸ್ವಲ್ಪ ಬಿಸಿ ಆರಿದೆ ಅಷ್ಟೇ, ಬಿಸಿ ಬಿಸಿಯಾಗಿದೆ, ಸ್ವಲ್ಪ ಟ್ರೇ ಕೂಡ ತಣ್ಣಗಾಗಿದೆ, ಟ್ರೇ ತಣ್ಣಗಾಗಿದೆ ಅಷ್ಟೇ. ಈಗ ಬ್ರೆಡ್ಡನ್ನು ಹಾಕಿದ್ದೀನಿ. ಈಗ ಇದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ನಾವು ಇದನ್ನು ಮುಚ್ಚಿಡಬೇಕಾಗುತ್ತೆ. ಒಂದು ಕಾಟನ್ ಬಟ್ಟೆನ ತೊಗೋಬೇಕು. ನೋಡಿ ಎಷ್ಟು ಮೆತ್ತ ಮೆತ್ತಗೆ ಬಂದಿದೆ ಅಂತ. ನೋಡಿ, ಒಂದು ಕಪ್ಪು ಒಂದು ಮೈದಾ ಹಿಟ್ಟಲ್ಲಿ ಈ ರೀತಿಯಾಗಿ ಫ್ರೆಶ್ಶಾಗಿ ಮನೆಯಲ್ಲಿ ಬ್ರೆಡ್ನ ಮಾಡ್ಕೊಂಡಿರುವಂಥದ್ದು. ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಒಂದು ಬಟ್ಟೆಯಲ್ಲಿ ಮುಚ್ಚಿಡಬೇಕು. ಸದ್ಯಕ್ಕೆ ಇದು ಹೊಸ ಬಟ್ಟೆ ಇತ್ತು ಅಂತ ದೇವರು ಒರೆಸೋದಂಥದ್ದು, ಅದನ್ನೇ ಮುಚ್ಚಿಡ್ತಾ ಇದ್ದೀನಿ. ನೋಡಿ, ಈ ರೀತಿ ಈಗ ಪೂರ್ತಿಯಾಗಿ ತಣ್ಣಗಾಗಬೇಕದು. ನಂತರದಲ್ಲಿ ನೋಡಿ ಪೂರ್ತಿ ತಣ್ಣಗಾಗಿದೆ. ಈಗ ಬಟ್ಟೆಯನ್ನು ಕೂಡ ತೆಗಿತಾ ಇದ್ದೀನಿ ನಾನು. ಈಗ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜ್ ಕಟ್ ಮಾಡ್ಕೋಬೋದು. ಇದು ತುಂಬ ಒಂದು ಸ್ಮೂತಾಗಿತ್ತಲ್ಲ, ನನಗೆ ಕಟ್ ಮಾಡೋಕ್ಕೆ ಹೆದರಿಕೆ ಆಯಿತು. ಎಲ್ಲರೂ ಹರ್ ಒಂಥರ ಕಿತ್ತೋಗ್ಬಿಟ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ, ನೋಡೋಕ್ಕೂ ಚೆನ್ನಾಗಿ ಕಾಣಲ್ಲ ಅಂಥೇಳಿ ನಾನು ಹೆದರ್ತಾ ಹೆದರ್ತಾನೆ ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಿಕೊಂಡೆ. ಅದು ಬ್ರೆಡ್ ಕಟ್ಟರೆ ಬೇರೆ ಇರುತ್ತಲ್ಲ, ಅದ್ರಲ್ಲಿ ಕೂಡ ಮಾಡ್ಕೋಬೋದು, ಅದನ್ನಂತ ಇರಲಿಲ್ಲ. ಮಾಮೂಲಿ ಚಾಕುವಲ್ಲಿ ಅಷ್ಟು ಸರಿಯಾಗಿ ಕಟ್ಟಾಗೋದಿಲ್ಲ ನಮಗೆ ಬ್ರೆಡ್ಡು, ಆದ್ದರಿಂದ ಸ್ವಲ್ಪ ನಿಧಾನವಾಗಿ ನಾನು ಕಟ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಸ್ಮೂತಾಗಿ ಸ್ಪಾಂಜಿ ಸ್ಪಾಂಜಿಯಾಗಿ ಬಂದಿದೆ ಅಂತ. ತುಂಬಾ ಸ್ಮೂತಾಗಿತ್ತು ಬ್ರೆಡ್ಡು. ಮಾಮೂಲಿ ಚಾಕುವಿಂದ ನಾನು ಕಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಆದರೆ ಅಷ್ಟು ಕರೆಕ್ಟಾಗಿ ಬರೋದಿಲ್ಲ. ಯಾಕಂದರೆ ಹೆದರಿಕೆ ಎಲ್ಲರೂ ಪಚಕ್ಕಂತ ಒಳಗಡೆ ಹೋಗ್ಬಿಟ್ರೆ ಅಂತ. ನೋಡಿ ಎಷ್ಟು ಫ್ಲಫಿಯಾಗಿ ನಿಮಗೆ ಕಾಣ್ತಿರ್ಬೋದು. ಮತ್ತು ಒಂಥರ ಕ್ರ್ಯಾಕ್ ಕ್ರ್ಯಾಕ್ ಬಿಟ್ಕೊಂಡ್ರೆ ಚೆನ್ನಾಗಿ ಕಾಣಲ್ಲ ಅಂತ ನಾನು ನಿಧಾನವಾಗಿ ಈ ರೀತಿ ನಾನು ಎಲ್ಲ ಬ್ರೆಡ್ ಪೀಸ್ಗಳನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ತುಂಬ ಜನ ಇದಕ್ಕೆ ಏನು ಮಾಡ್ತಾರೆ ಅಂದರೆ ಬ್ರೆಡ್ ಕಟರ್ನ ಮನೆಯಲ್ಲೇ ತಂದಿಟ್ಕೊಂಡಿರ್ತಾರೆ, ಅದರಲ್ಲೇ ಮಾಡ್ಕೊಳ್ತಾರೆ. ನಾನು ಮನೆಯಲ್ಲಿರುವ ಐಟಮ್ಗಳನ್ನು ಉಪಯೋಗಿಸ್ಕೊಂಡು ಆಲ್ಮೋಸ್ಟ್ ನಾನು ಅಡುಗೆನ ಮಾಡ್ತೀನಿ. ನೋಡಿ ಈ ರೀತಿ ನಿಧಾನವಾಗಿ ಕಟ್ ಮಾಡ್ತಿದ್ದೀನಿ. ನೋಡಿ ಸೈಡ್ ಕಟ್ ಮಾಡಿದ್ದೀನಿ. ನೋಡಿ ಒಳಗಡೆ ಯಾವ ರೀತಿಯಾಗಿ ಒಂಥರ ಜಾಲರಿ ಥರ ಬಂದಿದೆ. ಈ ರೀತಿಯಾಗಿ ನಿಮಗೆ ಜಾಲರಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಸಪ್ಪೆ ಬ್ರೆಡ್, ಅಷ್ಟು ಸಕ್ಕರೆನೂ ಕೂಡ ಹಾಕಿಲ್ಲ ಅಲ್ವ ಇದಕ್ಕೆ. ನೋಡಿ ಜಾಲರಿ ಯಾವ ರೀತಿ ಬಂದಿದೆ, ಎಷ್ಟು ಸ್ಮೂತಾಗಿ ಕೂಡ ಇದೆ. ನಿಮಗೆ ಸ್ವೀಟ್ ಬ್ರೆಡ್ ಬೇಕು ಅಂದರೆ ಸಕ್ಕರೆ ಸ್ವಲ್ಪ ನೀವು ಏನು ಹಿಟ್ಟನ್ನು ನಾದ್ರಲ್ಲ ಆವಾಗ ಸಕ್ಕರೆನ ಹಾಕ್ಕೋಬೇಕು, ಸಕ್ಕರೆ ಪೌಡ್ರನ್ನ ಹಾಕಿ ನಾದ್ಕೋಬೋದು. ನಾನು ಇಲ್ಲಿ ಟೋಸ್ಟ್ನ ಕೂಡ ಮಾಡ್ತಿದ್ದೀನಿ, ಬ್ರೆಡ್ನ ಕೂಡ ಮಾಡ್ತಾಯಿದ್ದೀನಿ. ಇಲ್ಲಿ ಈ ರೀತಿ ಬ್ರೆಡ್ನ ಕಟ್ ಮಾಡಿಬಿಟ್ಟು ನಾನು ಜಾಮ್ ತಂದಿದ್ವಲ್ಲ, ಜಾಮ್ನ ಹಾಕ್ಕೊಂಡು ತಿಂದ್ಕೊಂಡ್ವಿ ನಾವು. ಅರ್ಧ ಬ್ರೆಡ್ನ ತಿಂದಾಯಿತು, ಮತ್ತು ಅರ್ಧ ಬ್ರೆಡ್ ಉಳೀತು. ಅದನ್ನು ನಾಳೆಗೆ ನಾನು ನಿಮಗೆ ಟೋಸ್ಟ್ನ ಮಾಡಿ ತೋರಿಸ್ತೀನಿ. ನಾಳೆ ಅಂದರೆ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ, ಬೇರೆ ವಿಡಿಯೋ ಅಲ್ಲ. ನೋಡಿ ಈ ರೀತಿ ನಿಧಾನವಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಪಕ್ಕದ ನನ್ನ ಮಗ ಕೂಡ ಕುಂತಿದ್ದಾನೆ, ನನಗೆ ಕೊಟ್ಬಿಡು ಅಂತ. ತಡಿಯೋ ಸ್ವಲ್ಪ ವಿಡಿಯೋ ಆದರೂ ಮಾಡ್ಕೊಳ್ತೀನಿ, ಕೊಡ್ತೀನಿ ನಿನಗೆ ಅಂತ ಕೂರಿಸಿದ್ದೀನಿ ಪಕ್ಕದಲ್ಲಿ. ನೋಡಿ ಮಧ್ಯದ ಪೀಸ್ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಜಾಸ್ತಿ ಅದೊಂದು ಬಿಟ್ಟರೆ ಹರಿದೋಗ್ಬಿಡುತ್ತದು, ಅಷ್ಟು ಸಾಫ್ಟಾಗಿ ಬಂದಿದೆ. ಈ ರೀತಿಯಾಗಿ ಅರ್ಧ ಬ್ರೆಡ್ನ ನಾನು ಕಟ್ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ಖುಷಿಯಾಗುತ್ತೆ ಮನೇಲಿ ಮಾಡಿರೋ ಬ್ರೆಡ್, ಒಂದು ಫೀಲೇ ಬೇರೆ ಇರುತ್ತೆ ಮನೇಲಿ ಮಾಡಿ ನಾವು ತಿಂದಿರೋದು ಅಂಥೇಳಿ. ಈ ರೀತಿ ಒಂದು ನಾನು ಏಳೆಂಟು ಪೀಸ್ನ ಕಟ್ ಮಾಡಿದ್ದೀನಿ ನೋಡಿ. ಈ ರೀತಿ ನಿಧಾನಕ್ಕೆ. ಈಗ ಸ್ವಲ್ಪ ಸಣ್ಣ ಚಾಕು ತೊಗೊಂಡೆ, ಕಟ್ ಚೆನ್ನಾಗಾಗುತ್ತೇನೋ ಅಂತ. ಆವಾಗಲೇ ಸ್ವಲ್ಪ ಚಾಕು ದೊಡ್ಡದಿತ್ತು ಅಂದರೆ ನೋಡಿ, ಈ ರೀತಿ ಕಟ್ನ ಮಾಡಿದ್ದೀನಿ. ಇವಾಗ ಸಿಂಪಲಾಗಿ ನಮ್ಮ ಬ್ರೆಡ್ ರೆಡಿ ಆಯಿತು. ಈ ಬ್ರೆಡ್ಡನ್ನು ಟೋಸ್ಟ್ ಮಾಡೋದು ಹೇಗೆ ಅಂತ ಅದನ್ನು ಕೂಡ ಹೇಳ್ತೀನಿ ನೋಡಿ. ನೋಡಿ, ಇಷ್ಟು ಪೀಸ್ನ ಕಟ್ ಮಾಡ್ಕೊಂಬಂದಿದ್ದೀನಿ. ಉಳಿದ ಬ್ರೆಡ್ಡು ಇಲ್ಲಿ ಪಕ್ಕದಲ್ಲಿದೆ. ಇದನ್ನು ನಾವು ಜಾಮ್ ಹಚ್ಕೊಂಡು ತಿಂತೀವಿ. ನೋಡಿ, ಎಷ್ಟು ಸ್ಪಾಂಜಿ ಸ್ಪಾಂಜಿ ಆಗಿದೆ ಅಂತ. ಇದನ್ನು ನೋಡಿ ಎಷ್ಟು ಜಾಲ್ರಿಯಾಗಿ ಬಂದಿದೆ ಅಂತ. ಮತ್ತು ನೋಡೋಕ್ಕೂ ಕೂಡ ಚೆನ್ನಾಗಿದೆ, ತಿನ್ನೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿದೆ. ಈ ರೀತಿ ಮಾಡಿಕೊಡಿ ನೀವು ಕೂಡ ಅಂತ ಹೇಳ್ತಾ ಮತ್ತೊಂದು ವೀಡಿಯೋಗೆ ಅದನ್ನು ತೋರಿಸ್ತೀನಿ ನಾನು ಹೇಗೆ ಮಾಡೋದು ಅಂತ. ಇಲ್ಲಿ ನೋಡಿ, ಬೆಳಗ್ಗೆ ನಾನೀಗ ಟೋಸ್ಟ್ ಮಾಡೋಕೆ ತೊಗೊಂಡಿದ್ದೀನಿ. ನೋಡಿ, ರಾತ್ರಿ ಮಾಡಿರೋ ಬ್ರೆಡ್ಡು ಬೆಳಗ್ಗೆ ಅದನ್ನು ಎಷ್ಟು ಸಾಫ್ಟಾಗಿದೆ ಅಂತ. ಇದೇ ರೀತಿಯಾಗಿರುತ್ತೆ ನೀವು ತಿಂದು ಖಾಲಿ ಮಾಡೋವರೆಗೂ. ಅಂದರೆ ಬ್ರೆಡ್ಡನ್ನು ಜಾಸ್ತಿ ದಿವಸ ಇಡೋಕ್ಕೆ ಬರಲ್ಲ, ಒಂದು ಟೂ ಡೇಯಿಂದ ತ್ರೀ ಡೇಸ್ ಇಡ್ಬೋದು ಅಷ್ಟೇ. ನಂತರ ಬೂಸ್ಟ್ ಬಂದುಬಿಡುತ್ತೆ ಬ್ರೆಡ್ಡು. ನೀವು ಅಂಗಡಿಯಲ್ಲಿ ತಂದ್ರೂ ಬೂಸ್ಟ್ ಬರುತ್ತೆ. ನೋಡಿ, ಮಾರನೇ ದಿವಸ ಬೆಳಗ್ಗೆ ನಾನು ಸೇಮ್ ರಾತ್ರಿ ಹೇಗೆ ಕಟ್ ಮಾಡಿದ್ನೋ ಅದೇ ರೀತಿಯಾಗಿ ಕಟ್ ಮಾಡ್ತಾಯಿದ್ದೀನಿ. ಮತ್ತು ನೋಡಿ, ಈಗೂ ಕೂಡ ಎಷ್ಟು ಸಾಫ್ಟಾಗಿದೆ ಅಂತ. ನಾವು ಹೇ ನಿಜವಾಗ್ಲೂ ನಾವು ಹೇಗೆ ಮಾಡ್ತೀವೋ ಅದೇ ರೀತಿಯಾಗಿರುತ್ತೆ. ಅದೇ ಕರೆಕ್ಟ್ ಮೆಜರ್ಮೆಂಟ್ ಇರಬೇಕಷ್ಟೇ. ಮತ್ತು ಚೆನ್ನಾಗಿ ನಾದ್ಕೋಬೇಕು. ಒಂದು ವೇಳೆ ನಿಮ್ಮ ಮೆಜರ್ಮೆಂಟ್ ಕಡಿಮೆ ಆದರೂ ನಾದೋದು ತುಂಬ ಇಂಪಾರ್ಟೆಂಟು. ನೋಡಿ, ಈಗ ಈ ರೀತಿಯಾಗಿ ತೆಳ್ಳು ತೆಳ್ಳಗೆ ಪೀಸ್ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಫ್ಲಫಿಯಾಗಿದೆ ಬೆಳಗ್ಗೆ ಕೂಡ. ಈಗ ಸ್ವಲ್ಪ ನಾನು ಸ್ವಲ್ಪ ಬರಬರೀಕ್ ಅಂದರೆ ಸ್ವಲ್ಪ ತೆಳ್ಳಗೆ ಪೀಸ್ ಮಾಡ್ಕೊಳ್ತಾ ಇದ್ದೇನೆ. ಟೋಸ್ಟ್ ತುಂಬ ಚೆನ್ನಾಗಿರುತ್ತೆ ಅದರಿಂದ. ನೋಡಿ ನೋಡಿ ನಿಧಾನಕ್ಕೆ ಇದನ್ನು ಕಟ್ ಮಾಡಬೇಕು, ಇಲ್ಲಾಂದರೆ ಪೀಸ್ ಆಗಿಬಿಡುತ್ತೆ ಈ ರೀತಿಯಾಗಿ. ಆದ್ದರಿಂದ ತುಂಬ ಸಾಫ್ಟ್ ಇದೆ ಅಲ್ಲ, ಅದೇ ರೀತಿಯಿಂದ. ನೋಡಿ, ಅರ್ಧ ಬ್ರೆಡ್ಡಲ್ಲಿ ಇಷ್ಟು ಪೀಸ್ನ ಮಾಡ್ಕೊಂಬಂದಿದ್ದೀನಿ. ಈಗ ಇದನ್ನು ನಾವು ಇದನ್ನು ಓವನಲ್ಲಿ ಇಟ್ಬಿಟ್ಟು ಮತ್ತೆ ಅದನ್ನು ಟೋಸ್ಟ್ನ ಮಾಡ್ಕೊಳ್ಳೋಣ. ಟೋಸ್ಟ್ ತುಂಬ ರುಚಿ ಅನಿಸ್ತದೆ, ಬ್ರೆಡ್ಗಿಂತ ಟೋಸ್ಟ್ ತುಂಬ ರುಚಿ ಇತ್ತು ನನಗೆ. ನೋಡಿ, ಒಂದು ಟ್ರೇ ತೊಗೊಂಡಿದ್ದೀನಿ. ಟ್ರೇಗೆ ನಾನು ಬಟರ್ ಪೇಪರ್ ಹಾಕಿದ್ದೀನಿ. ಬಟರ್ ಪೇಪರ್ ಇಲ್ಲ ಅಂದ್ರೂ ನೀವು ಫಾಯಿಲ್ ಪೇಪರ್ ಹಾಕ್ಬೋದು. ನೀವು ಓವನಲ್ಲಿ ಇಡ್ತೀರಾ ಅಂದರೆ, ಇಲ್ಲಾಂದರೆ ನೀವು ಕುಕ್ಕರಲ್ಲಿ ಮಾಡ್ತೀರಾ ಅಂದರೆ ಬಟರ್ ಪೇಪರ್ ಇಲ್ಲ ಅಂದರೆ ಮಾಮೂಲಿ ಒಂದು ಪೇಪರ್ ತೊಗೊಳ್ಳಿ. ಪೇಪರಿಗೆ ಚೆನ್ನಾಗಿ ಎಣ್ಣೆ ಹಚ್ಬಿಡಿ. ಎಣ್ಣೆ ಹಚ್ಚಿಡ್ರಿ, ಏನಾಗೋದಿಲ್ಲ. ಅದೇ ಬಟರ್ ಪೇಪರ ಸೇಮ್ ಹಂಗೆ ಆಗುತ್ತೆ. ನೋಡಿ, ಕಟ್ ಮಾಡಿರುವಂಥ ನಾನು ಬ್ರೆಡ್ ಪೀಸ್ನ ಎಲ್ಲ ಈ ರೀತಿ ಜೋಡಿಸ್ಬಿಟ್ಟು ಇಡ್ತಾಯಿದ್ದೀನಿ. ಇದ್ರ ಜೊತೆ ನಾನು ಟೀನೂ ಕೂಡ ಮಾಡ್ಕೊಂಡಿದ್ದೆ. ವಾವ್, ಎಷ್ಟು ಚೆನ್ನಾಗಿತ್ತು ತಿನ್ನೋಕ್ಕೆ ಅಂದರೆ ನಿಜವಾಗ್ಲೂ ಹೇಳೋಕ್ಕಾಗಲ್ಲ, ನಿಜವಾಗ್ಲೂ ಅಷ್ಟು ಚೆನ್ನಾಗಿತ್ತು. ಈ ವಿಡಿಯೋ ಮಾಡಿ ಏನಿಲ್ಲ ಅಂದರೆ ತುಂಬ ದಿನ ಆಗಿದೆ, ನಂತರದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಇಟ್ಟಿದ್ದೀನಿ. ಈ ಉಳಿದಿರೋದನ್ನು ಹಂಗೆ ಬಾಯಲ್ಲಿ ಹಾಕ್ಕೊಂಬಿಟ್ಟೆ ನಾನು. ದಯವಿಟ್ಟು ವಿಡಿಯೋ ನೋಡ್ತಿದ್ರೆ ಬಿಟ್ಟು ಸಪೋರ್ಟ್ ಸಪೋರ್ಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡ್ಕೊಳ್ಳಿ. ಇದು ನಾನು ಓವನಲ್ಲಿ ಇಟ್ಟು ತೋರಿಸ್ತೀನಿ. ನೋಡಿ, ಓವನಲ್ಲಿ ಓಪನ್ ಮಾಡಿದ್ದೀನಿ. ಈಗ ಇದನ್ನು ಸೇಮ್ ಒಂದು ಸೆಲ್ಸಿಯಸ್ ಹತ್ತು ಹತ್ತು ನಿಮಿಷ ಇಡ್ತಾಯಿದ್ದೀನಿ ನಾನು. ಅಂದರೆ ಈ ಒಂದು ಪೋರ್ಷನ್ ಏನೇ ಇಡ್ತಾಯಿದ್ದೀನಿ, ಇದನ್ನು ಮತ್ತೆ ನಾನು ಟರ್ನ್ ಮಾಡಿ ಮತ್ತೆ ಹತ್ತು ನಿಮಿಷ ಇಡಬೇಕಾಗುತ್ತೆ. ಅದರಿಂದ ನೋಡಿ, ಇದನ್ನು ಕ್ಲೋಸ್ ಮಾಡಿಬಿಟ್ಟು ನಿಮಗೆ ಸೆಲ್ಸಿಯಸ್ ಎಷ್ಟು ಇಡಬೇಕು ಅಂತ ಕೂಡ ತೋರಿಸ್ತೀನಿ ನೋಡಿ ಪಕ್ಕದಲ್ಲಿ. ನೋಡಿ, ಇದನ್ನು ಮೇಲೆ ರಾತ್ರಿ ಹೇಗೆ ಸೆಟ್ ಮಾಡಿದ್ವೋ ಅದೇ ರೀತಿಯಾಗಿ ಸೆಟ್ ಮಾಡಬೇಕು ಇದನ್ನು ಕೂಡ. ಇಲ್ಲಿ ಒನ್ ಏಯ್ಟಿ ಡಿಗ್ರಿ ಇಡ್ತಾಯಿದ್ದೀನಿ ನಾನು. ಮತ್ತು ಮೇಲೆ ಕೆಳಗೆ ಎರಡು ಕಡೆಗೂ ಚೆನ್ನಾಗಿ ಇದನ್ನು ಬೇಕಾಗಬೇಕಲ್ಲ, ಅದರಿಂದ ಮೇಲೆ ಕೆಳಗೆ ಬೇಕಾಗೋ ರೀತಿ ಇಡ್ತಾಯಿದ್ದೀನಿ. ನೋಡಿ, ಒನ್ ಏಯ್ಟಿ ಡಿಗ್ರಿ ಇಟ್ಟಿದ್ದೀನಿ. ಇದನ್ನು ಮೇಲೆ ಕೆಳಗೆ ಬೇಕಾಗೋ ರೀತಿಯಲ್ಲಿ ಇದನ್ನು ಕೂಡ ಸೆಟ್ ಮಾಡ್ತಾಯಿದ್ದೀನಿ ಈಗ.
ನೋಡಿ, ಸೆಟ್ ಮಾಡಿಬಿಟ್ಟು ನಂತರ ಹತ್ತು ನಿಮಿಷಗಳ ಕಾಲ ಇದನ್ನು ಬೇಕ್ ಮಾಡಬೇಕು, ಅಂದರೆ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಮೇಲೆ ಕೆಳಗೆ ಹಾಗೂ ಹತ್ತು ನಿಮಿಷ ಇದನ್ನು ಸೆಟ್ ಮಾಡ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಲೆಂತಿ ಅನ್ನಿಸ್ಬೋದು ವಿಡಿಯೋ, ಆದರೆ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿಯಾಗಿ ಇಡಬೇಕು ಅಂತ. ನೋಡಿ, ಹತ್ತು ಹದಿನೈದು ನಿಮಿಷ ಇಟ್ಟಿದ್ದೀನಿ ಇಲ್ಲಿ, ಹತ್ತರಿಂದ ಹತ್ತು ನಿಮಿಷ ಸಾಕಾಗುತ್ತೆ. ನಂತರದಲ್ಲಿ ಇದನ್ನು ಹತ್ತು ಹದಿನೈದು ನಿಮಿಷ ಆದಮೇಲೆ ನಾನು ತೋರಿಸ್ತೀನಿ. ನೋಡಿ, ಈಗ ಚೆನ್ನಾಗಿ ಹಬೆ ಕೂಡ ಬರ್ತಾಯಿದೆ, ಒಳಗೆ ಕಾಣ್ತಾ ಇರ್ಬೋದು ನಿಮಗೆ. ಇವಾಗ ನೋಡಿ ಆಫ್ ಆಗಿದೆ. ಒಂದು ಹದಿನೈದು ನಿಮಿಷ ಆದಮೇಲೆ ಹತ್ತು ನಿಮಿಷ ಬೇಕಾದ್ರೆ ಇಟ್ಕೊಳ್ಳಿ. ತುಂಬ ತೆಳ್ಳಗೆ ಮಾಡಿದ್ರು ಅಂದರೆ ಹತ್ತು ನಿಮಿಷ ಇಟ್ಕೊಳ್ಳಿ. ನಂತರದಲ್ಲಿ ಒಂದು ಪೀಸ್ ತೆಗೆದು ನೋಡಿ ನಿಮಗೆ ಕರೆಕ್ಟಾಗಿ ಆಗಿದೆಯೋ ಇಲ್ಲ ತೆಳ್ಳಗಿದೆಯೋ ಅಂತ ಗೊತ್ತಾಗುತ್ತೆ ನಿಮಗೆ. ಒಂದೊಂದು ಸರಿ ಒಂದು ಹದಿನೈದು ನಿಮಿಷದಲ್ಲೇ ಪೂರ್ತಿ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಇನ್ನೂ ಸ್ವಲ್ಪ ತೆಳ್ಳಗಿತ್ತು ನೋಡಿ, ತೆಳ್ಳಗಿದೆ ಅಲ್ವಾ, ಅದರಿಂದ ಇದನ್ನು ಉಲ್ಟಾ ಮಾಡಿ ಮತ್ತೊಂದು ಹದಿನೈದು ನಿಮಿಷ ನಾನು ಇಡ್ತೀನಿ. ನೋಡಿ, ಈ ರೀತಿ ಉಲ್ಟಾ ಮಾಡ್ಕೊಳ್ಳಿ. ಎಲ್ಲ ಒಂದು ಬ್ರೆಡ್ ಪೀಸ್ನ ಉಲ್ಟಾ ಮಾಡಿಕೊಂಡು ಮತ್ತೆ ಅದೇ ಒಂದು ಡಿಗ್ರಿ ಅದೇ ಒಂದು ಸೆಲ್ಸಿಯಸ್ಗೆ ನಾವು ಇದನ್ನು ಮತ್ತೆ ಇಡಬೇಕಾಗುತ್ತೆ ನಾವು ಓನಲ್ಲಿ. ನೋಡಿ, ಎಲ್ಲ ಆನ್ ಮಾಡಿದ್ದೀನಿ. ಇವಾಗ ನೋಡಿ ನಿಮಗೆ ಕಾಣ್ತಿರ್ಬೋದು, ಆಲ್ಮೋಸ್ಟ್ ಇದು ಒಂದು ಕಡೆ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಸ್ವಲ್ಪ ಕ್ರಿಸ್ಪಿ ಆಗಬೇಕಷ್ಟೆ. ಅದರಿಂದ ಮತ್ತೆ ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈಗ ನೋಡಿ, ಮತ್ತೆ ಸೇಮ್ ಇಡ್ತಾಯಿದ್ದೀನಿ ಈಗ. ಮತ್ತು ಒಂದು ಹದಿನೈದು ನಿಮಿಷಕ್ಕೆ ಸೇಮ್ ಅದನ್ನು ಕೂಡ ಸೆಟ್ ಮಾಡ್ತೀನಿ. ಮುಚ್ಚಳ ಮುಚ್ಚಿಬಿಟ್ಟು, ಅಂದರೆ ಇದು ಮುಚ್ಚಿಬಿಟ್ಟು ಸೇಮ್ ಒಂದು ಹದಿನೈದು ನಿಮಿಷಕ್ಕೆ ಇದನ್ನು ಇಟ್ಟಿದ್ದೀನಿ. ಇವಾಗ ಒಂದು ಹದಿನೈದು ನಿಮಿಷ ಆದಮೇಲೆ ತೋರಿಸ್ತೀನಿ. ಎಷ್ಟು ಸೂಪರಾಗಿರುತ್ತೆ ಅಂದರೆ ನೀವು ಕೂಡ ಮತ್ತೊಮ್ಮೆ ಕೂಡ ಮಾಡ್ತೀರಾ. ನೋಡಿ, ಒಂದು ಹದಿನೈದು ನಿಮಿಷ ಆದಮೇಲೆ ಈಗ ಆಫ್ ಆಗಿದೆ. ಈಗ ತೆಗಿತಾ ಇದ್ದೀನಿ. ತೆಗೆದ ಕೂಡಲೇ ಬಿಸಿ ಬಿಸಿ ತುಂಬ ಚೆನ್ನಾಗಿತ್ತು ತಿನ್ನೋಕ್ಕೆ ಚಹಾ ಜೊತೆ. ಪಕ್ಕದಲ್ಲಿ ಚಹಾ ಕೂಡ ನಾನು ಮಾಡೋಕ್ಕೆ ಇಟ್ಟಿದ್ದೀನಿ. ನೋಡಿ, ನೋಡೋಕ್ಕೆ ಕೂಡ ಎಷ್ಟು ಚೆನ್ನಾಗಿದೆ. ತುಂಬ ತೆಳ್ಳಗೆ ಒಂದು ಕಟ್ ಮಾಡಿದ್ನಲ್ಲ, ಅದು ಸ್ವಲ್ಪ ಜಾಸ್ತಿ ಕಲರ್ ಬಂದಿದೆ ನೋಡಿ ಅಂತ. ಸ್ವಲ್ಪ ಮೀಡಿಯಮಾಗಿ ಮಾಡಿರೋದು ಕರೆಕ್ಟಾಗಿ ಕಲರ್ ಬಂದಿದೆ. ಆದ್ದರಿಂದ ಟೈಮ್ನ ನೋಡ್ಕೊಳ್ಳಿ, ಫಸ್ಟ್ ಒಂದು ಹತ್ತು ನಿಮಿಷ ನೋಡ್ಕೊಳ್ಳಿ, ನಂತರ ಒಂದು ಹತ್ತು ನಿಮಿಷ ಇಟ್ಟರೆ ಸಾಕಾಗುತ್ತೆ. ನಾನಂತೂ ಕರೆಕ್ಟಾಗಿ ಕರೆಕ್ಟಾಗಿ ಬಂದಿದೆ ನೋಡಿ. ಒಂದೆರಡು ಪೀಸ್ ಅಷ್ಟೇ ಸ್ವಲ್ಪ ಜಾಸ್ತಿ ಕ್ರಿಸ್ಪಿಯಾಗಿದೆ ನೋಡಿ. ನಾವು ಈ ರೀತಿ ಮುರಿದ್ರೂ ಕೂಡ ಪಟ್ಟನಾಗೆ ನಾವು ಅಂಗಡಿಯಲ್ಲಿ ಹೇಗೆ ತರ್ತೀವೋ ಅದೇ ರೀತಿಯಾಗಿ ಮುರಿಯುತ್ತೆ ನೋಡಿ. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಹಾಗೂ ಜೊತೆಗೆ ಚಹಾ ಮಾಡ್ಕೊಂಡಲ್ಲ, ಚಹಾ ಕೂಡ ಇಲ್ಲಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಚಹಾಲ್ಲಿ ಮುಳುಗಿಸ್ಬಿಟ್ಟು ತಿಂತಾಯಿದ್ರೆ ಟೋಸ್ಟು ವಾವ್ ಎಷ್ಟು ಚೆನ್ನಾಗಿತ್ತು. ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮ ವಿಡಿಯೋನ ಯಾರು ನೋಡ್ತಾ ನಮಗೆ ಸಪೋರ್ಟ್ ಮಾಡ್ತಿದ್ದೀರಾ ಅವರಿಗೆಲ್ಲ ತುಂಬ ಧನ್ಯವಾದಗಳು ಅಂತ ಹೇಳ್ತಾ ಇದ್ದೀನಿ. ನೋಡಿ, ಚಹಾಲ್ಲಿ ಮುಳುಗಿಸಿ ನನ್ನ ಒಂದು ಈವ್ನಿಂಗ್ ಸ್ನ್ಯಾಕ್ಸು ರೆಡಿಯಾಗಿದೆ. ಈಗ ನೀವು ಕೂಡ ಇದೇ ರೀತಿಯಾಗಿ ಮಾಡಿ ಅಂತ ಹೇಳ್ಕೊಳ್ತಾ ವಿಡಿಯೋ ನೋಡಿದ್ದಕ್ಕೆ thank you, bye bye.